ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಂಥ ವಿಚಾರ ಏನು ಅಂತ ಹೇಳಿದರೆ, ಮೊನ್ನೆ ದಿವಸ ನಮ್ಮ ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಆಗಮಿಸಿದ್ದು, ಪುತ್ತೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಅವರು ಕೆಲವೊಂದು ವಿಚಾರಗಳನ್ನು ಅಲ್ಲಿ ಪ್ರಸ್ತಾವ ಮಾಡಿದರು. ಆ ಬಗ್ಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಸಂಸದರಾದಂತಹ ಶ್ರೀಮಾನ್ ಬ್ರಜೇಶ್ ಚೌಟಾರ್ ಅವರು ಒಂದು ಪತ್ರ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ ಅಥವಾ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮಾಡಿದ್ರು ಕಾಣುತ್ತೆ. ಇದರಲ್ಲಿ ಅವರು ಹಲವಾರು ವಿಚಾರಗಳನ್ನು ಎತ್ತಿದ್ರು. ಒಂದು ಪ್ರಪ್ರಥಮವಾಗಿ ಅವರು ಹೇಳಿದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈಯಲ್ಲಾಗದವರು ಮೈಪರಚಿಕೊಂಡಂತೆ ಮಾತನಾಡಿದ್ರು ಅನ್ನುವಂಥದ್ದು. ಜಿ ಎಸ್ ಟಿ ವಿಚಾರವನ್ನು ಉಲ್ಲೇಖಿಸುತ್ತಾ ಅವರು ಹೇಳಿದ್ರು, ದೇಶದಾದ್ಯಂತ ಇವತ್ತು ಜಿ ಎಸ್ ಟಿಯ ಕಡಿಮೆ ಮಾಡಿದ್ದನ್ನು ನಾವು ಸಂಭ್ರಮಿಸ್ತಿರುವಂತಹ ಒಂದು ಸಮಯದಲ್ಲಿ ಮುಖ್ಯಮಂತ್ರಿಗಳು ಏನೇನೋ ಮಾತಾಡಿದ್ದಾರೆ, ಸುಳ್ಳು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಅವರು ಹೇಳಿರುವಂಥದ್ದು. ನಾನು ಬಹುಶಃ ನಮ್ಮ ಸಂಸದರಿಗೆ ಅವರ ಮೇಲೆ ಬಹಳಷ್ಟು ಗೌರವವನ್ನು ಇಟ್ಕೊಂಡಿದ್ದೇನೆ. ಒಬ್ಬ ವಿದ್ಯಾವಂತ ಸಂಸದರು ಅಂತ ಹೇಳಿ ಬಹಳಷ್ಟು ನಿರೀಕ್ಷೆಗಳನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಅವ್ರ ಮೇಲೆ ಇಟ್ಟಿದ್ದಾರೆ, ಅವರನ್ನು ಚುನಾಯಿಸಿ ಕಳಿಸಿದ್ದಾರೆ. ಆದ್ರಿಂದ ಅವ್ರು ಮಾತನಾಡಬೇಕಾದ್ರೆ ಸ್ವಲ್ಪವಾದ್ರೂ ಅವರ ವಿದ್ಯಾರ್ಹತೆಗೆ ಅದಕ್ಕೆ ಎಲ್ಲಿಯೂ ಕೂಡ ಅಪಚಾರ ಆಗದಂತೆ ಅವ್ರು ಮಾತನಾಡಬೇಕನ್ನುವಂಥದ್ದು ನನ್ನ ಒಂದು ಮನವಿ ಪ್ರಪ್ರಥಮವಾಗಿ. ಯಾಕೆ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿ ಅವರು ಮೊನ್ನೆ ಮಾತನಾಡಿದ ವಿಚಾರ ಏನಿತ್ತು ಅಂತ ಹೇಳಿದ್ರೆ, ಜಿ ಎಸ್ ಟಿಯನ್ನು ಇವರೇ ಮಾಡಿ, ಇವರೇ ಏರಿಸಿ, ಇವರೇ ಅದನ್ನು ಇಳಿಸಿ ಇದನ್ನು ಸಂಭ್ರಮಾಚರಣೆ ಮಾಡ್ತಿದ್ದಾರೆ, ಇದಕ್ಕೇನೋ ಅರ್ಥ ಇದೆಯಾ ಅನ್ನುವಂಥ ಮಾತನ್ನು ಕೇಳಿದ್ರು. ಏನ್ ತಪ್ಪಿದೆ ಇದರಲ್ಲಿ? ಜಿ ಎಸ್ ಟಿಯನ್ನು ಯಾವಾಗ ಇಂಟ್ರೊಡ್ಯೂಸ್ ಮಾಡಿದ್ದು? ಜಿ ಎಸ್ ಟಿಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಯಾರು ತಂದದ್ದು? ಯಾರಿದ್ರು ಅವಾಗ? ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಯದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಆ ಮೊದಲು ವ್ಯಾಟ್ ಇತ್ತು ಎಲ್ಲ ಕಡೆ. ವ್ಯಾಟ್ನಲ್ಲಿ ವ್ಯಾಟ್, ಸರ್ವಿಸ್ ಟ್ಯಾಕ್ಸ್ ಇದೆಲ್ಲ ಟ್ಯಾಕ್ಸೇಷನ್ ಇದರಲ್ಲಿ ಭಾಗಗಳಾಗಿತ್ತು. ಇದನ್ನೆಲ್ಲ ಸೇರಿ ಆ ಸಮಯದಲ್ಲಿ ಹತ್ತು ಹನ್ನೆರಡು ಪರ್ಸೆಂಟ್ ಇದ್ದದನ್ನು ಕೆಲವುದನ್ನು ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೊಂದು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಮಾಡಿ ಜಿ ಎಸ್ ಟಿಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದವರು ಇವರೇ. ತದನಂತರ ಮೊನ್ನೆ ದಿವಸ ಏನು ಮಾಡಿದ್ರು ಅಂತ ಕಳೆದ ಒಂದು ತಿಂಗಳಿನ ಹಿಂದೆ ಇದನ್ನು ಕಡಿಮೆ ಮಾಡಿದ್ದು ಅಂತ ಹೇಳಿ, ಇದನ್ನು ಸಂಭ್ರಮಾಚರಣೆ ನಾವು ಎಲ್ಲ ಕಡೆ ಮಾಡಬೇಕು ಅಂತ ಹೇಳಿ, ಬಹುಶಃ ನಾವೆಲ್ಲ ನೋಡಿದ್ದು ಇದೊಂದು ಯಾವ ಯಾವ ರೀತಿಯ ನಾಟಕ ಅಂತ ನಮಗೆ ಇದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಶೋರೂಮ್ಗಳ ಕಡೆ ಹೋಗಿ ಇದ್ರದ್ದು ಸಂಭ್ರಮಾಚರಣೆ ಅಂತೆ ಮೋದಿಯವರ, ಪ್ರಧಾನಮಂತ್ರಿ ಅವರ ಫೋಟೋಗಳನ್ನು ಹಾಕಿ ಇವರು ಸಂಭ್ರಮಾಚರಣೆ ಮಾಡೋದಂತೆ. ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದನ್ನು ಹದಿನೆಂಟು ಪರ್ಸೆಂಟ್ ಮಾಡಿದ್ದು, ಹದಿನೆಂಟು ಪರ್ಸೆಂಟ್ ಇದ್ದದನ್ನು ಹನ್ನೆರಡು ಪರ್ಸೆಂಟ್ ಮಾಡಿದ್ದು, ಐದು ಪರ್ಸೆಂಟ್ ಮಾಡಿದ್ದೆವು ಅಂತ ಹೇಳಿ.
ನಾನು ಈ ಹಿಂದೆ ಒಮ್ಮೆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ, ಬಹುಶಃ ಇವತ್ತು ನಮ್ಮ ದೇಶದ ಜನರು ಪ್ರತಿಯೊಬ್ಬರು ನಿರೀಕ್ಷಿಸಿದ್ದು ನಮ್ಮ ದೇಶದಲ್ಲೂ ಕೂಡ ಈ ಆರೋಗ್ಯ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗ್ಬೇಕನ್ನುವಂಥದ್ದು. ಇಂಥ ಸಮಯದಲ್ಲಿ ಉಚಿತ ಅನ್ನೋದನ್ನು ಬಿಡಿ, ನಾವು ಏನು ಆರೋಗ್ಯ ವಿಮೆಗಳನ್ನು ಮಾಡ್ತಾ ಇದ್ದೆವು ಇದರ ಮೇಲೆ ಕೂಡ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಜಿ ಎಸ್ ಟಿ ಅನ್ನು ಹಾಕ್ತಾ ಇದ್ರು. ಮೊನ್ನೆ ದಿವಸ ಇದನ್ನು ನಾವು ತೆಗೆದು ಹಾಕಿದ್ದು, ಝೀರೋ ಮಾಡಿದ್ದು ಅಂತ ಭಾರಿ ಸಂಭ್ರಮಾಚರಣೆ ಇವ್ರು ಮಾಡ್ತಾ ಇದ್ದಾರಲ್ಲ. ನಾನು ಇವ್ರ ಹತ್ರ ಕೇಳ್ತೇನೆ, ನಾನೇ ಒಂದು ನಂದು ಒಂದು ಹೆಲ್ತ್ ಪಾಲಿಸಿ ಇತ್ತು. ಮೊನ್ನೆ ನಾನು ಇದನ್ನು ರಿನ್ಯೂ ಮಾಡಬೇಕಾದ್ರೆ ಈಗ ಝೀರೋ ಪರ್ಸೆಂಟ್ ಆಯ್ತು ಸರ್, ಇದಕ್ಕೆ ಇದು ಅನ್ವಯ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ನಾವು ಬ್ಯಾಂಕಲ್ಲಿ ಅಕೌಂಟ್ ಮಾಡಿದವರಿಗೆ ಗ್ರೂಪ್ ಇನ್ಶೂರೆನ್ಸ್ ಇದರಲ್ಲಿ ಬರುತ್ತೆ, ಈ ಪ್ರೀಮಿಯಮಿಗೆ ಅದು ಟ್ಯಾಕ್ಸ್ ಅನ್ವಯ ಆಗುದಿಲ್ಲ ಸರ್ ಅಂತ ಹೇಳಿ ನಮಗೆ ಹೇಳಿದ್ರು. ಗ್ರೂಪ್ ಇನ್ಶೂರೆನ್ಸ್ಗೆ ಜಿ ಎಸ್ ಟಿ ಕಡಿಮೆ ಆಗ್ಲಿಲ್ಲ. ಹೆಚ್ಚಿನವರು ಇವತ್ತು ಈ ಬ್ಯಾಂಕಿನವರ ಮುಖಾಂತರ ಅವರ ಅಕೌಂಟ್ಸ್ ಏನಿದೆ ಅಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ ಅನ್ನೋ ಇದರಿಂದ ಅಲ್ಲಿ ಮಾಡಿಸ್ಕೊಳ್ಳುವಂಥದ್ದು. ಸಂಸದರೇ, ನೀವು ಒಬ್ಬ ವಿದ್ಯಾವಂತರಲ್ವಾ, ಇಂಥ ವಿಚಾರಗಳನ್ನು ನೀವು ಮಾತನಾಡಿ. ಒಳ್ಳೇದು ಮಾಡಿದನ್ನು ಒಳ್ಳೇದು ಅಂತ ಹೇಳುವ, ಅದರಲ್ಲಿ ಯಾವುದೇ ನಮಗೆ ಮರುಕ ಬೇಡ. ಒಳ್ಳೆ ಯಾವುದು ತಪ್ಪಾಗಿರುತ್ತೆ ಅದನ್ನು ಸರಿ ಮಾಡಿ ತಂದು ಇದು ಮಾಡಿದ್ರೆ ಅದು ನಮ್ಮ ಸಾಧನೆ ಆಗುತ್ತೆ. ಇಂಥ ಕೆಲಸಗಳ ಬಗ್ಗೆ ನೀವು ಗಮನ ಹರಿಸ್ಬೇಕನ್ನುವಂಥದ್ದು. ಅವರು ಹಲವಾರು ವಿಚಾರಗಳನ್ನು ಇವತ್ತು ನಾವು ನಮ್ಮ ಒಬ್ಬ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದವರು ಸುಮಾರು ಹದಿನೈದು ಸಲ ಬಜೆಟ್ ಅನ್ನು ಮಂಡಿಸಿದವರು. ಬಹುಶಃ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೊಡಬೇಕಾದ್ರೆ ಅದರ ಬಗ್ಗೆ ಪೂರ್ಣವಾದಂತಹ ತಯಾರಿಗಳನ್ನು ನಡೆಸಿ ಎಲ್ಲ ಆಗು ಹೋಗುಗಳ ಚಿಂತೆಗಳನ್ನು ಮಾಡಿಯೇ ಮಾಡುವಂಥದ್ದು. ಇವತ್ತು ಏನಾಯಿತು, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನುವಂಥ ಮಾತನ್ನು ತಾವುಗಳೆಲ್ಲ ಹೇಳ್ತಾ ಬರ್ತಾ ಇದ್ರಿ. ಇವತ್ತು ಏನಾಯಿತು, ಸರ್ಕಾರ ದಿವಾಳಿ ಆಗಿದೆಯಾ? ಇವತ್ತು ಅದು ಯಾರು ನೀವು ದಿವಾಳಿ ಆಗ್ತೇವೆ ಅಂತ ನೀವು ಹೇಳ್ತಾ ಬರ್ತಾ ಇದ್ದೀರಿ, ಇದನ್ನು ನೀವು ಮುಂದಿನ ಚುನಾ ಹಿಂದಿನ ಚುನಾವಣೆಗಳಲ್ಲಿ, ಅದು ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು, ಈಗ ಬಿಹಾರದಲ್ಲಿ ಆಗಿರ್ಬೋದು, ಎಲ್ಲ ಕಡೆ ನೀವೇ ಇದನ್ನು ಮಾಡ್ತಾ ಇದ್ದೀರಲ್ಲ, ಅವಾಗ ದಿವಾಳಿ ಆಗೋದಿಲ್ವಾ? ನಿಮಗೆ ಆಡಳಿತ ಮಾಡ್ಲಿಕ್ಕೆ ಗೊತ್ತಾಗ್ಲಿಲ್ಲ, ಅದು ಗೊತ್ತಿಲ್ಲ ಅಂತಂದ್ರೆ ದಿವಾಳಿ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ನೀವು ಅರ್ಧಕ್ಕೆ ನಿಲ್ಲಿಸಿದ್ರಿ. ಆದ್ರೆ ಕರ್ನಾಟಕದಲ್ಲಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೇವೆ, ಇವತ್ತು ಯಾವುದೇ ಸ್ಕೀಮ್ಗಳು ಚುನಾವಣಾ ಪೂರ್ವದಲ್ಲಿ ಏನು ನಮ್ಮ ಕರ್ನಾಟಕ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳಿರುವಂತಹ ಸ್ಕೀಮ್ಗಳು ಏನಿತ್ತು, ಇದನ್ನು ಇವತ್ತು ಕೂಡ ಮುಂದುವರಿಸಿಕೊಂಡು ಹೋಗುವಂತ ಕೆಲಸಗಳಾಗ್ತಾ ಇದೆ. ಅದು ಮಾತ್ರ ಅಲ್ಲ, ಬಹಳ ಹೆಮ್ಮೆಯಿಂದ ನಾವು ಹೇಳ್ತಿರ್ಬೋದು ಹೇಳ್ಬೋದು ಇವತ್ತು ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಇವತ್ತು ಏನಿದೆ, ಕರ್ನಾಟಕ ಭಾರತ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರುವಂಥದ್ದು. ಇದು ನಮ್ಮ ರಾಜ್ಯ ಸರ್ಕಾರದ ಸಾಧನೆ. ಇದನ್ನು ನಿಮಗೆ ಹೇಳಲಿಕ್ಕೆ ಆಗುದಿಲ್ವಾ?
ಇದರ ಒಟ್ಟಿಗೆ ನೀವು ನೋಡಿದ್ದೀರಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ, ರಾಜ್ಯದಲ್ಲಿ ಏನಾಗ್ತಾ ಇದೆ. ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಒಂದು ಕ್ರಾಂತಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಇದನ್ನು. ಯಾಕಂತ ಹೇಳಿದ್ರೆ ಇವತ್ತು ಶಿಕ್ಷಣ ಅನ್ನುವಂಥದ್ದು ಎಲ್ರಿಗೂ ಸಿಗ್ಬೇಕು, ಎಲ್ಲ ಆರ್ಥಿಕವಾಗಿ ಬಲಿಷ್ಠರಾದವರಿಗೆ ಮಾತ್ರ ಅಲ್ಲ, ಬಡ ಕಡು ಬಡವರಿಗೂ ಕೂಡ ಒಂದೇ ರೀತಿಯ ಶಿಕ್ಷಣ ಸಿಗ್ಬೇಕು ಎನ್ನುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ K P S N Karnataka public school ಅನ್ನು ಇವತ್ತು ಮಾನ್ಯ ಶಿಕ್ಷಣ ಮಂತ್ರಿ ಆದಂತಹ ಮಧು ಬಂಗಾರಪ್ಪನವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವರೆಲ್ಲರ ಒಂದು ಒಂದು ಆಶಯದಂತೆ ಇವತ್ತು ಇದು ರಾಜ್ಯದಲ್ಲಿ ನಾಡಿದ್ದು ಉದ್ಘಾಟನೆಗೊಳ್ಳಿಕ್ಕಿದೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸುಮಾರು ಹದಿನೇಳು ಶಾಲೆಗಳು ಈ ಬಾರಿ ಆರಂಭ ಆಗ್ಲಿಕ್ಕಿದೆ ಅನ್ನುವಂಥದ್ದು ಪ್ರಥಮ ಹಂತದಲ್ಲಿ ಬಹಳ ಸಂತೋಷದ ವಿಚಾರ. ಇದು ನಿಮಗೆ ಗೊತ್ತಾಗೋದಿಲ್ವ? ಇದರ ಬಗ್ಗೆ ಒಂದು ಕನಿಷ್ಠ ನಮ್ಮ ಜಿಲ್ಲೆಗೆ ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋದು ಇದನ್ನೊಂದು ಸ್ವಾಗತ ಮಾಡುವಷ್ಟು ಇದು ನಿಮಗಿಲ್ಲ, ಆ ಮನೋಭಾವನೆ ನಿಮ್ಮಲ್ಲಿಲ್ಲ. ಇನ್ನೊಂದು, ಮಹಿಳೆಯರ ಬಗ್ಗೆ ನೀವು ಬಹಳಷ್ಟು ಮಾತಾಡ್ತೀರಿ. ನಮ್ಮ ಸರ್ಕಾರ ಮೊನ್ನೆ ಋತುಚಕ್ರದ ರಜೆ ಅನ್ನುವಂಥದ್ದು ಒಂದು ಬಹುಶಃ ಒಂದು ಅದ್ಭುತವಾದಂತಹ ಸ್ಕೀಮ್ ಅನ್ನು ಕೂಡ ಈ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿತು. ಇದರ ಬಗ್ಗೆ ಎಷ್ಟು ಜನ ನೀವು ಸರ್ಕಾರವನ್ನ ಅಭಿನಂದಿಸಿದ್ದೀರಿ, ಎಷ್ಟು ಜನ ಇದನ್ನು ಸ್ವಾಗತ ಮಾಡಿದ್ದೀರಿ? ನೀವು ಮಹಿಳೆಯರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿದವರಿದ್ದಾಗಿ ನೀವು ಮಾತನಾಡ್ತೀರಲ್ಲ, ಎಷ್ಟು ಜನ ಈ ಬಗ್ಗೆ ನೀವು ಇದರ ಸರ್ಕಾರದ ಒಂದು ನಿರ್ಧಾರವನ್ನು ಸ್ವಾಗತ ಮಾಡಿದ್ದೀರಿ? ಇದನ್ನು ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ನಂತರ ನಾವು ನೋಡ್ತಾ ಇದ್ದೇವೆ, ಇವತ್ತು ಒಳ್ಳೆ ಕೆಲಸಗಳಾದಾಗ ಜಿಲ್ಲೆಯ ಹಿತದೃಷ್ಟಿಯಿಂದ ಯಾವುದು ಒಳ್ಳೆ ಕೆಲಸಗಳಾಗುತ್ತೆ ಅದು ಯಾವುದೇ ಪಕ್ಷ ಮಾಡಲಿ, ಕೇಂದ್ರ ಸರ್ಕಾರದಿಂದ ಆದರೂ ಅದನ್ನು ಸ್ವಾಗತ ಮಾಡೋದ್ರಲ್ಲಿ ನಾವು ಪ್ರಪ್ರಥಮವಾಗಿದ್ದೇವೆ. ಒಳ್ಳೆ ಕೆಲಸಗಳನ್ನು ನೀವು ಮಾಡಿದಾಗ ನಾವು ಅದನ್ನು ಸ್ವಾಗತ ಮಾಡ್ತೇವೆ. ರಾಜ್ಯ ಸರ್ಕಾರ ಮೊನ್ನೆ ಸುಮಾರು ನೂರ ಮೂವತ್ತೈದು ಕೋಟಿಯ ಟೆಕ್ ಪಾರ್ಕಿಗೆ ಇಲ್ಲಿ ಅನುಮೋದನೆ ಸಿಕ್ಕಿರುವಂಥದ್ದು. ಸುಮಾರು ಮೂರು ಸಾವಿರದ ಐನೂರು ಜನ ಜನಕ್ಕೆ ಉದ್ಯೋಗಗಳು ಕೂಡ ಇಲ್ಲಿ ಸಿಗ್ಲಿಕ್ಕಿರುವಂಥದ್ದು. ಇದನ್ನಾಯ್ತು. ಇದರ ಬ ಇದರ ಬಗ್ಗೆ ನೀವು ಮಾತನಾಡ್ತೀರಾ? ಇಲ್ಲ. ವೆನ್ಲಾಕ್ ಆಸ್ಪತ್ರೆಯಲ್ಲಿ ಇವತ್ತು ನಾವು ನೋಡ್ತೇವೆ ಕಾರ್ಡಿಯಾಲಜಿ ವಿಭಾಗದ ಕೂಡ ಆರಂಭ ಮಾಡಿರುವಂಥದ್ದು. ಇವತ್ತು ಆಂಜಿಯೋಪ್ಲಾಸ್ಟಿ ಇದೆಲ್ಲ ಏನು ಆಗ್ತಾ ಇದೆ, ಇದನ್ನು ಇವತ್ತು ನಮ್ಮ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಈ ಪ್ರಯೋಜನ ದೊರಕುವಂಥದ್ದು. ಅದರ ಮೊದಲು ನಮ್ಮ ಶಾಸಕರು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ವೆನ್ಲಾಕ್ ನಲ್ಲಿ I C U ಇದ್ದದ್ದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ನಿಮಗೆ ಯಾರು ಮಾಹಿತಿ ಇದನ್ನು ಕೊಟ್ಟಿದ್ದಾರೆ ಅಂತ ಶಾಸಕರು ಹೇಳ್ಬೇಕು. ಯಾಕೆಂತ ಹೇಳಿದ್ರೆ I C U ಅಲ್ಲಿ ಎಲ್ಲಿಯೂ ಕೂಡ ಕಡಿಮೆ ಆಗ್ಲಿಲ್ಲ, ಆದ್ರೆ ರೋಗಿಗಳ ಸಂಖ್ಯೆ ಇವತ್ತು ಈ ನಮ್ಮ ವಿಶೇಷವಾಗಿ ನಮ್ಮ ಆರೋಗ್ಯ ಖಾತೆಯ ಮಂತ್ರಿ, ನಮ್ಮ ಉಸ್ತುವಾರಿ ಸಚಿವರ ಒಂದು ಮುತುವರ್ಜಿಯಿಂದ ಒಳ್ಳೆಯ ರೀತಿಯ ಚಿಕಿತ್ಸೆ ವೆನ್ಲಾಕ್ ನಲ್ಲಿ ಸಿಗ್ತಾ ಇದೆ. ಆದ್ರಿಂದ ಬೇರೆ ಬೇರೆ ಜಿಲ್ಲೆಯ ರೋಗಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ.
ಆ ರೋಗಿಗಳು ಬರ್ತಾ ಇರೋದ್ರಿಂದ ಅದಕ್ಕೆ ಬೇಕಾದಷ್ಟು ಸಂಖ್ಯೆಯಲ್ಲಿ I C ಯುಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ಸತ್ಯ. ಆದ್ರೆ ಇದನ್ನು ಹೆಚ್ಚು ಮಾಡಲಿಕ್ಕೆ ಬೇಕಾದಂತಹ ಪ್ರಯತ್ನಗಳು ಆಗ್ತಾ ಇದೆ. ಆದ್ರೆ ಇದ್ದ I C ಯುಗಳನ್ನು ಕಡಿಮೆ ಮಾಡುವಂಥದ್ದು ಎಲ್ಲಿಯೂ ಕೂಡ ಆಗ್ಲಿಲ್ಲ, ಆಗುದು ಕೂಡ ಇಲ್ಲ. ತಾವು ದಯವಿಟ್ಟು ಜನರ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡಬೇಡಿ. ನಮ್ಮ ರಾಜಕೀಯ ಇರಲಿ, ರಾಜಕೀಯ ಇರುವುದು ಬೇರೆ, ಇದ್ರಲ್ಲಿ ಅಭಿವೃದ್ಧಿ ಮಾಡುವ ವಿಚಾರದಲ್ಲಿ ತಾವು ಒಳ್ಳೇದು ಮಾಡಿದ್ದನ್ನು ಒಳ್ಳೇದೆನ್ನುವಂತ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ನಂತರ ಇನ್ನೊಂದು, ನಾವು ಮೊನ್ನೆ ಪುತ್ತೂರಿನಲ್ಲಿ ನಮ್ಮ ಶಾಸಕರಾದಂಥ ಅಶೋಕ್ ರೈ ಅವರು ಅಶೋಕ ಜನಮನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಬಹಳ ಯಶಸ್ವಿಯಾದಂತಹ ಕಾರ್ಯಕ್ರಮ, ಜನಪ್ರಿಯವಾದಂತಹ ಒಂದು ಕಾರ್ಯಕ್ರಮ ಅಲ್ಲಿ ನಡೀತು. ಲಕ್ಷಾಂತರ ಜನ ಇದರಲ್ಲಿ ಪಾಲ್ಗೊಂಡ್ರು. ಮುಖ್ಯಮಂತ್ರಿಗಳು ಬಂದಿದ್ರು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನಗಳನ್ನು ನೋಡಿ ಬಹಳ ಸಂತೋಷ ಆಯಿತು. ಆದ್ರೆ ತಮಗೆ ಗೊತ್ತಿದೆ, ದಕ್ಷಿಣ ಕನ್ನಡದಿಂದ ಹವಾಮಾನ ವೈಪರೀತ್ಯದಿಂದ ಕೆಲವೊಮ್ಮೆ ಮಳೆಗಳು ಬ-, ಮಳೆ ಬಂತು. ಆ ಮಳೆಯಲ್ಲಿ ಸ್ವಲ್ಪ ನೂಕು ನುಗ್ಗಲು ಆಗಿದ್ದು ಸತ್ಯ. ಆದ್ರೆ ಆ ನೂಕು ನುಗ್ಗಲು ಆಗಿದ್ದವರನ್ನು ಆಸ್ಪತ್ರೆಗೆ ಸೇ ತೆಗೆದುಕೊಂಡು ಹೋಗಿ ಅವರ ಫ-, ಪೂರ್ಣ ಏನು ಚಿಕಿತ್ಸೆ ಕೊಡುವ ಎಲ್ಲಾ ಕೆಲಸಗಳನ್ನು ನಮ್ಮ ಶಾಸಕರು ಅವರ ವೈಯಕ್ತಿಕ ಇದರಲ್ಲೇ ಮಾಡಿಕೊಂಡಿದ್ದಾರೆ. ಅಂತಹ ಸಮಯದಲ್ಲಿ ನೀವು ಈ ಕಾರ್ಯಕ್ರಮಗಳ ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದು ಬಡವರಿಗೇನೋ ದೀಪಾವಳಿ ಹಬ್ಬದ ಒಂದು ಶುಭಾಶಯಗಳೊಟ್ಟಿಗೆ ಏನೋ ಒಂದು ಉಡುಗೊರೆಯನ್ನು ಕೊಟ್ಟದ್ದನ್ನು ಕೊಟ್ಟದ್ದನ್ನು ಅದಕ್ಕೆ ಸಂತೋಷ ಪಡೆದು ಬಿಟ್ಟು, ಬಹುಶಃ ಅಶೋಕ್ರವರಿಗೆ ಇವತ್ತು ಆ ದೇವರು ಆ ಭಾಗ್ಯವನ್ನು ಕೊಟ್ಟಿದ್ದಾರೆ. ನಮಗೆ ಇವತ್ತು ಸಾಧ್ಯ ಇಲ್ಲ ಅಂದ್ರೆ ನಮಗೆ ಇಂಥ ಭಾಗ್ಯವನ್ನು ಕರುಣಿಸುವಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕೇ ಹೊರತು ಆದ್ರೆ ಇದನ್ನು ಟೀಕಿಸುವಂಥದ್ದು ನಿಮ್ಮ ಮನೋಭಾವನೆ ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು ಮಾತನ್ನು ನಾನು ಜಿಲ್ಲೆಯ ಬಿಜೆಪಿ ನಾಯಕರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ. ತಾವು ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಪತ್ರಿಕಾಗೋಷ್ಠಿಗಳಲ್ಲಿ ಬಹಳಷ್ಟು ಬರೆದಿದ್ದೀರಿ, ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಂದನ್ನು ಗಮನಿಸ್ತಾ ಬರ್ತಾ ಇದ್ದೇವೆ. ಇದರ ಬಗ್ಗೆ ನೀವು ಉತ್ತರ ಕೊಡಬೇಕು. ಆದ್ರಿಂದ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇವತ್ತು ನಮ್ಮ ಶಾ ನಮ್ಮ ಸಂಸದರಿಗೆ, ಮಾನ್ಯ ಸಂಸದರಿಗೆ ಬಹುಶಃ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೇ ಮೇ ತಿಂಗಳ ಕೊನೆಯ ಭಾಗದಲ್ಲಿ ನಿಮ್ಮ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂತು. ಆ ಸಮಯದಲ್ಲಿ ಇವತ್ತು ನಾನು ಹೇಳ್ತೇನೆ, ಬಂಗಾರದ ರೇಟ್ ಎಷ್ಟಿತ್ತು ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರೇಜ್ ತಗೊಂಡ್ರೆ ಇಪ್ಪತ್ತೆಂಟು ಸಾವಿರದ ಆರು ರೂಪಾಯಿ ಇತ್ತು. ಎಷ್ಟು? ಇಪ್ಪತ್ತೆಂಟು ಸಾವಿರದ ಆರು ರೂಪಾಯಿ. ಇವತ್ತು ಎಷ್ಟಿದೆ? ಒಂದು ಲಕ್ಷದ ಮೂವತ್ತೆರಡು ಸಾವಿರಕ್ಕೆ ಹೋಗಿದೆ ಸ್ವಾಮಿ.
ನಿಮಗೆ ಇದು ಕಾಣಿಸ್ತಾ ಇಲ್ವಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಕ್ರೂ ಕ್ರೂಡ್ ಆಯಿಲ್ ಬೆಲೆ ಎಷ್ಟಿತ್ತು ಅಂತ ಕೇಳಿದ್ರೆ ನೂರ ಎರಡು ರೂಪಾಯಿ, ನೂರ ಮೂರು ರೂಪಾಯಿ, ನೂರ ಮೂರು ಡಾಲರ್ ಇತ್ತು ಒಂದು ಬ್ಯಾರಲಿಗೆ. ಅದು ಎರಡು ಸಾವಿರದ ಏಳರಲ್ಲಿ ನೂರ ನಲವತ್ತೇಳು ಡಾಲರಿಗೆ ಹೋಗಿದ್ದು ಕೂಡ ಗರಿಷ್ಠ ಮಟ್ಟದ್ದು ಇವತ್ತಿನವರೆಗೆ ಎರಡು ಸಾವಿರದ ಏಳರಲ್ಲಿ. ಇದು ಕೂಡ ನೀವು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆವಾಗ ಕೂಡ ಪೆಟ್ರೋಲ್ ದರ, ಡೀಸೆಲ್ ದರ ಎಷ್ಟಿತ್ತು ಅಂತ ಕೇಳಿದ್ರೆ ಮೂವತ್ತೈದು ರೂಪಾಯಿಂದ ಅರವತ್ತೆರಡು ತನಕ ಪೆಟ್ರೋಲ್ ಮತ್ತೆ ಡೀಸೆಲ್, ಡೀಸೆಲ್ ಮತ್ತೆ ಪೆಟ್ರೋಲ್ ಮಾಡ್ತಾ ಇದ್ರಿ. ಇಲ್ಲಿ ಹತ್ತು ಹತ್ತು ಪೈಸೆ ಐವತ್ತು ಪೈಸೆ ಜಾಸ್ತಿ ಆದ್ರೆ ಮಾರ್ಗದಲ್ಲಿ ಕುಳಿತುಕೊಳ್ತಾ ಇದ್ರಿ. ಅದರ ನಂತರ ನಿಮ್ಮ ಸರ್ಕಾರ ಬಂದ ನಂತರ ಕ್ರೂಡ್ ಆಯಿಲ್ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಎಷ್ಟಕ್ಕೆ ಬಂತು ಅಂತ ಹೇಳಿದ್ರೆ, ನಾನು ಈ ಹಿಂದೆ ಹೇಳಿದ್ದೆ, ಕನಿಷ್ಠ ಇಪ್ಪತ್ಮೂರು ಡಾಲರ್ಗೆ ಬಂದದ್ದು ಹೌದು. ಆದ್ರೆ ಅದನ್ನು ಬಿಡಿ, ಈಗ ಪ್ರಸ್ತುತ ಇವತ್ತು ಎಷ್ಟಿದೆ ಅಂತ ಕೇಳಿದ್ರೆ, ಈ ವಾರದಲ್ಲಿ ಕೇಳಿದ್ರೆ ಅವರೇಜ್ ಎಷ್ಟರಲ್ಲಿ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಐವತ್ತೆಂಟರಿಂದ ಅರವತ್ತೊಂದು ಡಾಲರ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೀವು ಪೆಟ್ರೋಲ್ ಅನ್ನು ಎಷ್ಟಕ್ಕೆ ಮಾರ್ತಾ ಇದ್ದೀರಿ, ಡೀಸೆಲ್ ಅನ್ನು ಎಷ್ಟಕ್ಕೆ ಮಾರ್ತಾ ಇದ್ದೀರಿ? ಇದೆಲ್ಲ ಕನಿಷ್ಠ ಜ್ಞಾನ ನಿಮಗೆ ಇರ್ಲಿ. ನೀವು ರಾಜ್ಯದಿಂದ ಚುನಾವಣೆ, ಈ ದಕ್ಷಿಣ ಕನ್ನಡದಿಂದ ಚುನಾಯಿತರಾಗಿ ಹೋದಂತವರು ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಹತ್ತೊಂಬತ್ತು ಜನ ಬಿಜೆಪಿ ಸಂಸದರು ಲೋಕಸಭೆಯಲ್ಲಿ ಪ್ರತಿನಿಧಿಸುತ್ತಿದ್ದಾರೆ, ರಾಜ್ಯಸಭೆಯಲ್ಲಿದ್ದೀರಿ. ನೀವೆಲ್ಲ ಇದನ್ನು ಮಾತನಾಡಿ. ಇವತ್ತು ನಮ್ಮ ಹಣಕಾಸು ಸಚಿವೆಯರು ಕೂಡ ನಮ್ಮ ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದವರು. ಇವರಲ್ಲಿ ಈ ಬಗ್ಗೆ ಮಾತನಾಡಿ ಕೇಳಿ. ಈಗ ನಮ್ದು ತಪ್ಪಿರ್ಬೋದು, ಅದಿದ್ರೆ ಆ ತರ ಜಾಸ್ತಿ ಆದ್ರೆ ಅದಕ್ಕೆ ಬೇರೆ ಕಾರಣಗಳಿದೆ ಅಂತ ಅವ್ರು ಹೇಳಿ.